ಇನ್ನು ಶಿರಸಿಯ ಸುಪ್ರಿಯಾ ಇಂಟರ್ನ್ಯಾಷನಲ್ ಹೋಟೆಲ್ನಲ್ಲಿ ಅರಣ್ಯ ಇಲಾಖೆ, ಅರಣ್ಯ ಕಾಲೇಜು ಜಂಟಿಯಾಗಿ ಹಮ್ಮಿಕೊಂಡ ಹವಾಮಾನ ಬದಲಾವಣೆ ಕುರಿತ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಕರ್ನಾಟಕ ಅರಣ್ಯ ಇಲಾಖೆಯ ಅರಣ್ಯ ಸಂರಕ್ಷಣಾಧಿಕಾರಿ ಬಿಪಿ ರವಿ ಉದ್ಘಾಟಿಸಿದರು.
2 ದಿನಗಳ ಕಾಲ ಹವಾಮಾನ ವೈಪರೀತ್ಯದ ಕುರಿತು ಚರ್ಚೆ ನಡೆಯಲಿರುವ ವಿಚಾರ ಸಂಕಿರಣವನ್ನು ಉದ್ಘಾಟಿಸಿದ ಅರಣ್ಯ ಇಲಾಖೆ ಅರಣ್ಯ ಸಂರಕ್ಷಣಾಧಿಕಾರಿ ಬಿಪಿ ರವಿ ಮಾತನಾಡಿ, ಅರಣ್ಯಕ್ಕೆ ಮಾತ್ರ ಹವಾಮಾನ ಬದಲಾವಣೆ ತಡೆಯಲು ಸಾಧ್ಯವಿದೆ. ಈ ಅರಣ್ಯಕ್ಕೆ ಜನತೆಗೆ ಈ ಬಗ್ಗೆ ಜಾಗೃತಿ ಮೂಡಿಸಬೇಕು. ಹವಾಮಾನ ವೈಪರೀತ್ಯದ ಬಗ್ಗೆ ಜಾಗೃತಿ ಆಗಬೇಕು. ಅರಣ್ಯ ನಾಶದಿಂದ ಪರಿಸರ ಪಾರಿಸಾರಿಕ ವ್ಯತ್ಯಾಸ ಆಗುವ ಕುರಿತು ಮಕ್ಕಳು, ದೊಡ್ಡವರಿಗೂ ತಿಳುವಳಿಕೆ ಮೂಡಿಸಿದಾಗ ಮಾತ್ರ ಪರಿಸರ ಪೂರಕ ನಡೆಗೆ ಕಾರಣ ಆಗುತ್ತದೆ ಎಂದರು.
ಗಳಾದಂಥ ಡಾಕ್ಟರ್ ಶರತ್ ಅನಂತಮೂರ್ತಿ ಅವರೇ, ಸ್ನೇಹಿತರಾದ ರವಿಶಂಕರ್ ಅವರೇ, ವಸಂತರವರೇ, ಅಜ್ಜಯ್ಯನವರೇ ಮತ್ತು ಫಾರೆಸ್ಟ್ರಿ ಕಾಲೇಜಿನ ಮುಖ್ಯಸ್ಥರಾದ ಡಾಕ್ಟರ್ ವಾಸುದೇವ್ರವರೇ, ಇಲ್ಲಿ ನೆರೆದಿರುವ ಎಲ್ಲ ನನ್ನ ಸ್ನೇಹಿತರೇ, ಫಾರೆಸ್ಟ್ ಕಾಲೇಜುಗಳಿಂದ ಬಂದಂಥ ಪ್ರೊಫೆಸರ್ಸ್, ಟೀಚರ್ಸ್, ಫ್ಯಾಕಲ್ಟಿಯವರೇ, ನನ್ನ ಮಿತ್ರರೇ, ನನ್ನ ಇಲಾಖೆಯ ಸಹೋದ್ಯೋಗಿಗಳೇ ಮತ್ತು ಪತ್ರಿಕಾ ಮಿತ್ರರೇ. First of all, I congratulate the initiation taken by this Vasant Reddy. I was MP Director, Director General of the Forest. During our time, actually, we brought out a plan, the Karnataka State Climate Action Plan, that has been approved by the Government of India during the last year, maybe in the month of February or April. In association with the Center for Environment and Education, we have taken steps, first of all, to create a sort of an awareness about the climate change. That's most important.
ಭೂಮಿಯ ವಾತಾವರಣ ಬದಲಾವಣೆ ಆದಂತೆ ಅನಿರೀಕ್ಷಿತ ವಾತಾವರಣ ವ್ಯತ್ಯಾಸ ಉಂಟಾಗುತ್ತದೆ. ಮಾನ್ಸೂನ್ ಕೂಡ 10 ದಿನ ಮೊದಲಾಗಲು ಧಗೆ ಹೆಚ್ಚಲು ಕಾರಣವಾಗುತ್ತಿದೆ. ಭೂಕುಸಿತಕ್ಕೂ ರಸ್ತೆ ಅಗಲೀಕರಣ, ಅರಣ್ಯ ಅತಿಕ್ರಮಣ ಕೂಡ ಕಾರಣವಾಗುತ್ತದೆ ಎಂದರು. ಉತ್ತರ ಕನ್ನಡದಲ್ಲಿ ಭೂಕುಸಿತ ಆಗಲು ರಸ್ತೆ ಅಗಲೀಕರಣ ಮುಖ್ಯ ಕಾರಣ ಆಗಿದೆ. 1 ಮಿಲಿಯನ್ ಅರಣ್ಯ ಇದ್ದರೂ ಪಶ್ಚಿಮ ಘಟ್ಟದಲ್ಲಿ ಇದು ಹೆಚ್ಚಳವಾಗಿದೆ. 40 ವಿಭಾಗದಲ್ಲಿ ಕರ್ನಾಟಕದ ಪಶ್ಚಿಮ ಘಟ್ಟದ ವಿಭಾಗದ ನಿರ್ವಹಣೆ ಮಾಡಲಾಗುತ್ತದೆ. ಅಕೇಶಿಯಾ ಸಾಗವಾನಿ ಅರಣ್ಯ ಇದೆ. ಏಕಜಾತಿ ನಡುತೋಪು ವಾತಾವರಣ ಬದಲಾವಣೆಗೆ ಕಾರಣವಾಗುತ್ತದೆ. ಆದರೆ ಬೋಳುಗುಡ್ಡದಲ್ಲಿ ಬಳಸಿದರೂ ನಿಧಾನವಾಗಿ ಬಹುಮಿಶ್ರಿತ ಗಿಡಗಳ ಅರಣ್ಯೀಕರಣಕ್ಕೆ ಯತ್ನಿಸಲಾಗುತ್ತದೆ ಎಂದು ಹೇಳಿದರು.
More in case of actually in place of private land than in whole of our natural forest. But why this actually, why farmers are not coming forward to grow these teak plantations is again our the regulation mechanism, where we say that we require a revenue pin, where we say actually we require this survey, the sketch. Therefore, we need to bring a sort of a similar legislation there or a similar policy interventions to increase the tree cover in the drier area.
So it is a mix of a policy, it is a mix of the science, it is a communication, it is a creating an awareness and identifying is a non-compromising area. Some of the areas like the Sholas, some of the areas like actually this, what do you call it there in this Western Ghat areas, Vasant, your hotspot like this, Mystical swamps change. If any intervention is done without no foreseeing this one, the consequences are actually, if the once mystical swamps is gone, it is very difficult to bring it back. And maybe Dr. Vasudev and Vasant vouch for that because they are the
ಅತಿಥಿಗಳಾಗಿ ಧಾರವಾಡ ಕೃಷಿ ವಿವಿಯ ಡಾಕ್ಟರ್ ಎಲ್ಟಿ ಪಾಟೀಲ್, ಕುವೆಂಪು ವಿವಿಯ ಶರತ್ ಅನಂತಮೂರ್ತಿ, ಅರಣ್ಯ ಅಧಿಕಾರಿ R Ravishankar, dean doctor Vasudev R ಇತರರು ಇದ್ದರು. ವಸಂತರೆಡ್ಡಿ ಅಧ್ಯಕ್ಷತೆ ವಹಿಸಿದ್ದರು. ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಅಜ್ಜಯ್ಯ ಸ್ವಾಗತಿಸಿದರು. Nudisiri news desk, Sirsi.